Hi everyone, welcome back J R Creations. ಎಲ್ಲರಿಗೂ ಸಂಕ್ರಾಂತಿ ಸ್ಪೆಷಲ್ ವಿಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಇದೆಲ್ಲನೂ ಸಂಕ್ರಾಂತಿ ಫೆಸ್ಟಿವಲ್ವರೆಗೂ ನಿಮಗೆ ಸ್ಪೆಷಲ್ ಆಫರ್ಸ್ ಇರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತು ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಬೇಗ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ವಾಟ್ಸಪ್ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ, ನಿಮ್ಗೆ ಎಲ್ಲಿಗೆ ಬೇಕಿದ್ರೂ ಕೊರಿಯರ್ ಇರುತ್ತೆ, ನಿಮಗೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ನಿಮಗೆ ಎಲ್ಲನೂ ಯಾವುದೇ ಥರ ಕಂಪ್ಲೇಂಟ್ಸು ಇರಲ್ಲ. ಕೊರಿಯರ್ ರೀಚ್ ಆಗಿಲ್ಲ ಅನ್ನೋದು ಇದುವರೆಗೂ ನಮ್ಮ ಚಾನಲಲ್ಲಿ ಇಲ್ವೇ ಇಲ್ಲ. ಖಂಡಿತ ನಾವು ಕೊರಿಯರ್ ತಲುಪಿಸೋವರೆಗೂ ನಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರೋದಿನ ನಾನು ನಿಮಗೆ ಹೇಳ್ತೀನಿ, ಬಟ್ ಇವತ್ತು ಫ್ರೀ ಶಿಪ್ಪಿಂಗ್ ಇಲ್ಲ, ನಿಮಗೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಯಾಕಂದರೆ ಇದೆಲ್ಲ ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರೀಸು ಮೇಳ ಅಂತಾನೆ ಹೇಳ್ಬೋದು. ಇದೆಲ್ಲ ಪ್ರೀವಿಯಸ್ಲಿ ನಾನು ಸೇಲ್ ಮಾಡಿರೋ ಸ್ಯಾರೀಸು, ತುಂಬ ಹೈ ಡಿಮ್ಯಾಂಡ್ ಇದೆ. ಕಾಂಟ್ರಾಸ್ಟ್ ಕಲರ್ಸು ಮತ್ತು ಬೆಂಟೆಕ್ಸ್ ಬಾರ್ಡರ್ ಇರೋ ಸ್ಯಾರೀಸು ಎಷ್ಟು ಡಿಮ್ಯಾಂಡ್ ಇದೆ ಅಂತ, ಈಗ ಎಷ್ಟು ಟ್ರೆಂಡಿಂಗ್ ಇದೆ ಅಂತ ನಿಮಗೆ ಗೊತ್ತಿರ್ಬೋದು. ಅಂಥ ಸ್ಯಾರೀಸ್ನ ಇವತ್ತು ಮತ್ತೆ ನಿಮಗೆ ಸಂಕ್ರಾಂತಿ ಸ್ಪೆಷಲ್ಗೆ ನಿಮಗೆ ರೀಸ್ಟಾಕ್ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಸಿಗುತ್ತೆ, ಎಲ್ಲ ಕಲರ್ಸು ಇದೆ. ಯಾರು ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ನಿಮಗೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೇ ಎಲ್ಲ ಕಲರ್ಸು ಎಲ್ಲ ಡೀಟೇಲ್ಸು ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ, ಕಲೆಕ್ಷನ್ಸ್ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮಗೆ ಗೊತ್ತಿರೋರ್ಗೆ ಎಲ್ಲರಿಗೂ ಶೇರ್ ಮಾಡಿದ್ರೆ, ನೀವು ಶೇರ್ ಮಾಡಿದಷ್ಟು ನಮಗೆ ವಿಡಿಯೋ ಮಾಡೋದಕ್ಕೆ ಕಿ ಇಂಟ್ರೆಸ್ಟ್ ಇರುತ್ತೆ. ಯಾಕಂದರೆ ನಿಮ್ಗೆ ಇಷ್ಟು ಬೆಸ್ಟ್ ಆಫರ್ಸ್ ಕೊಡಬೇಕು ಅಂದರೆ ನಮಗೆ ಜಾಸ್ತಿ ಕ್ವಾಂಟಿಟಿ ಸೇಲ್ ಆದ್ರೇ ನಮ್ಮ ನಾವು ನಿಮಗೆ ಇಷ್ಟು ಬೆಸ್ಟ್ ಆಫರ್ಸ್ಗೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನಾವು ಒಂದು ಎರಡು ಸ್ಯಾರಿ ಸೇಲ್ ಮಾಡಿದ್ರೆ ಯೂಸ್ ಇಲ್ಲ. ಎಷ್ಟು ಕ್ವಾಂಟಿಟಿ ಸೇಲ್ ಮಾಡ್ತೀವೋ ಅಷ್ಟು ನಾವು ನಿಮಗೆ ಬೆಸ್ಟ್ ಆಫರ್ಸ್ ಕೊಡೋದಕ್ಕೆ ನಮಗೆ ಈಸಿ ಆಗುತ್ತೆ. ಸೊ ಅದರಿಂದ ನೀವು ಆದಷ್ಟು ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ಆಫರ್ಸು ನಾವು ನಿಮಗೆ ಖಂಡಿತ ಕೊಡ್ತೀವಿ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡ್ತಿರ್ಬೋದು, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಿ. ಹಲ್ದಿ ಫಂಕ್ಷನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಮೈಸೂರು ಸಿಲ್ಕ್ ಥರನೇ ಇರುತ್ತೆ. ಎಲ್ಲ ಫ್ರಿಲ್ಸು ನೋಡ್ತಿರ್ಬೋದು, ಎಷ್ಟೊಂದು ಫ್ರಿಲ್ಸ್ ಬಂದಿದೆ. ಕ್ವಾಲಿಟಿ ಅಂತೂ ಆಸಮ್, ಟ್ರಾನ್ಸ್ಪರೆಂಟ್ ಇರಲ್ಲ. ನಾನು ನಿಮಗೆ ಕ್ಲೋಸಪ್ಪಿಂದ ತೋರಿಸ್ತಿದ್ದೀನಿ. ಫ್ಯಾಬ್ರಿಕ್ ಎಷ್ಟು ಕಂಫರ್ಟ್ ಆಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಮತ್ತು ಇದು mango border and peacock border ನಿಮಗೆ ಈ ಥರ ಆ್ಯಂಟಿಕ್ ಜರಿಯಲ್ಲಿ ಬರುತ್ತೆ. ನಿಮಗೆ ಬೋತ್ ಸೈಡು ಈಕ್ವಲ್ ಬಾರ್ಡರ್ ಇರುತ್ತೆ.
ನೆಕ್ಸ್ಟ್ ನಿಮಗೆ ಪಲ್ಲು ಬಂದು ಈ ಥರ ಕಾಂಟ್ರಾಸ್ಟ್ ಕಲರು ಬ್ಯೂಟಿಫುಲ್ ಆಗಿದೆ. ಯೆಲ್ಲೋ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನು. ಇದು ಆ್ಯಕ್ಚುಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಿಮಗೆ ಹಲ್ದಿ ಫಂಕ್ಷನ್ಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೋತ್ ಸೈಡು ನಿಮಗೆ ಈಕ್ವಲ್ ಬಾರ್ಡರೇ ಬರು ಬರುತ್ತೆ ನಿಮಗೆ. ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸು ಬರುತ್ತೆ ನಿಮಗೆ. ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ಪ್ರೀವಿಯಸ್ಲಿ ನಾವು ಸೇಲ್ ಮಾಡಿರೋದು ತೌಸಂಡ್ ಟೂ ಹಂಡ್ರೆಡ್ಗೆ ಸೇಲ್ ಮಾಡಿದ್ದೀವಿ. ಬಟ್ ನಿಮಗೆ ಇವತ್ತು ಸಂಕ್ರಾಂತಿ ಸ್ಪೆಷಲ್ ಆಫರಲ್ಲಿ ಓನ್ಲಿ ತ್ರಿಬಲ್ ನೈನ್ಗೆ ಕೊಡ್ತಿದ್ದೀವಿ. ಅಂದರೆ ಸಾವಿರ ರೂಪಾಯಿಗೆ ನಿಮಗೆ ಸೀರೆ ಸಿಗ್ತಿದೆ. ಯಾರೂ ಮಿಸ್ ಮಾಡ್ಕೋಬೇಡಿ. ಮತ್ತು ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಇಂಥ ಸ್ಯಾರಿನ ನಿಜವಾಗ್ಲೂ ನಿಮಗೆ ಮತ್ತೆ ಸಿಗಲ್ಲ. ಇಷ್ಟು ಕ್ವಾಲಿಟಿ ಇರೋ ಸ್ಯಾರಿನ, ಇಷ್ಟು ಬೆಂಟೆಕ್ಸ್ ಬಾರ್ಡರು, ಮ್ಯಾಂಗೋ ಬಾರ್ಡರ್ ಇರೋ ಸ್ಯಾರೀಸ್ ನಿಮಗೆ ತ್ರಿಬಲ್ ನೈನ್ಗಂತೂ ಎಲ್ಲೂ ಕೊಡೋ ಚಾನ್ಸೇನೇ ಇಲ್ಲ. ಓನ್ಲಿ ಅದು ಜೆ ಆರ್ ಕ್ರಿಯೇಷನ್ಸ್ಗೆ ಮಾತ್ರನೇ ಸಾಧ್ಯ. ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನಿಮಗೆ. ಇದು ಆರೆಂಜ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಎಲ್ಲ ಕಲರ್ಸು ಅಷ್ಟೇನೆ ಆಸಮ್ ಕಲರ್ಸ್ ಅಂತಾನೆ ಹೇಳ್ಬೋದು. ಇದು ಫುಲ್ ಟ್ರೆಂಡಿಂಗ್ ಇದೆ ಈಗ. ಆರೆಂಜ್ ಕಲರ್ ಎಷ್ಟು ಟ್ರೆಂಡಿಂಗ್ ಇದೆ ಅಂತ ನಿಮಗೆ ಗೊತ್ತಿರ್ಬೋದು. ಆರೆಂಜ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ನಿಮಗೆ. ಎಲ್ಲ ಸ್ಯಾರೀಸು ನಾನು ಓಪನ್ ಮಾಡ್ತಿಲ್ಲ, ಯಾಕಂದ್ರೆ ಇದು ಸೆನ್ಸಿಟಿವ್ ಇರುತ್ತೆ ಫ್ಯಾಬ್ರಿಕ್ಕು. ಸೊ ಅದರಿಂದ ನಿಮಗೆ ಎಲ್ಲ ಸ್ಯಾರೀಸು ನಾನು ಓಪನ್ ಮಾಡ್ತಿಲ್ಲ. ಇದು ಬಂದು ನಿಮಗೆ ಸ್ಕೈ ಬ್ಲೂಗೆ ಪರ್ಪಲ್ ಕಲರ್ ಕಾಂಬಿನೇಷನು. ಇದು ಅಷ್ಟೇ ಕಲರ್ ಕಾಂಬಿನೇಷನು ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಸ್ಕೈ ಬ್ಲೂಗೆ ಪರ್ಪಲ್ ಕಲರ್ ಕಾಂಬಿನೇಷನು. ನೆಕ್ಸ್ಟ್ ಎಲ್ಲ ಕಲರ್ಸು ಅಷ್ಟೇ ನಿಮಗೆ ಎಲ್ಲಾನು ಡಿಫ್ರೆಂಟ್ ಇದೆ. ನಾನು ಯಾವುದು ರಿಪೀಟೆಡ್ ತೋರಿಸ್ತಿಲ್ಲ. ಇದು ಬಂದು ನಿಮಗೆ ಮೆರೂನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನು. ಇದೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಿರ್ಬೋದು. ಯಾವ ಸ್ಯಾರಿ ನಾನು ವೇರ್ ಮಾಡ್ತೀನೋ ಅದನ್ನೇ ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಹಾಗಂತ ಏನಿಲ್ಲ, ಎಲ್ಲ ಸ್ಯಾರೀಸು ವೇರ್ ಮಾಡಿದ್ರೆ ಎಲ್ಲರಿಗೂ ಹಂಗೆ ಕಾಣಿಸುತ್ತೆ. ಇದು ಮೆರೂನ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನು. ನೆಕ್ಸ್ಟ್ ನಿಮಗೆ ರಾಣಿ ಪಿಂಕ್ಗೆ ಇದು ಒಂಥರ ಸ್ನಫ್ ಕಲರ್ ಇದೆ, ಪರ್ಪಲ್ ಕಲರ್ ಇದೆ, ವೈನ್ ಕಲರ್ ಇದೆ, ಡಿಫ್ರೆಂಟ್ ಆಗಿದೆ. ಆ್ಯಕ್ಚುಲಿ ವೈನ್ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಮೆರೂನ್ಗೆ ಮತ್ತೆ ವೈನ್ ಕಲರ್ಗೆ ನಿಮಗೆ ಡಿಫ್ರೆನ್ಸ್ ಇದೆ. ಎರಡು ಸ್ಯಾರಿನೂ ಸೇಮ್ ಇಲ್ಲ, ಡಿಫ್ರೆಂಟ್ ಇದೆ. ವೈನ್ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನು. ಇದೆಲ್ಲ ಈಗ ತೋರಿಸಿರೋ ನಾನು ಬೆಂಟೆಕ್ಸ್ ಬಾರ್ಡರ್ ಸ್ಯಾರೀಸು. ನೆಕ್ಸ್ಟ್ ನಿಮಗೆ ಬೇರೆ ಸ್ಯಾರಿ ತೋರಿಸ್ತೀನಿ. ಇದು ಬಂದು ನಿಮಗೆ ರಾಣಿ ಪಿಂಕ್ಗೆ ನ್ಯಾವಿ ಬ್ಲೂ ಕಲರ್ ಕಾಂಬಿನೇಷನು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದಂತೂ ಈ ಬಾರ್ಡರ್ ಫುಲ್ಲು ಟ್ರೆಂಡಿಂಗ್ ಇದೆ. ಸೇಮ್ ವೇರ್ ಮಾಡಿದ್ರೆ ಮೈಸೂರು ಸಿಲ್ಕ್ ಯಾವ ಥರ ಕಾಣಿಸುತ್ತೋ ಸೇಮ್ ಅದೇ ಅಂತಾನೆ. ಇದೆಲ್ಲ ನಿಮಗೆ first copy of Mysore silk ಅಂತಾನೆ ಹೇಳ್ಬೋದು.
ರಾಣಿ ಪಿಂಕ್ಗೆ ನ್ಯಾವಿ ಬ್ಲೂ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಿಮಗೆ ನಾನು ವೇರ್ ಮಾಡಿರೋದ್ರಲ್ಲಿ ಇದೆಲ್ಲ ನಿಮಗೆ ಮ್ಯಾಂಗೋ ಬಾರ್ಡರ್ ಸ್ಯಾರೀಸು ನೋಡಿ. ಎಲ್ಲಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲೋ ಕಲರ್ಸೇ ತೋರಿಸ್ತಿದ್ದೀನಿ, ಯಾಕಂದರೆ ಹಲ್ದಿ ಫಂಕ್ಷನ್ಸ್ಗೆ ತುಂಬಾ ಯೂಸ್ ಆಗುತ್ತೆ. ಈಗೆಲ್ಲ ಮದುವೆ ಸೀಸನ್ಸ್ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೊ ಅದರಿಂದ ನಿಮಗೆ ಹಲ್ದಿ ಫಂಕ್ಷನ್ಗೆ ತೋರಿಸ್ತಿದ್ದೀನಿ. ಇದು ಮಸ್ಟರ್ಡ್ ಎಲ್ಲೋಗೆ ನಿಮಗೆ snuff colour combination. Blouse and pallu ನಿಮಗೆ ಬಾರ್ಡರ್ ಕಲರಲ್ಲೇ ಬರುತ್ತೆ ಎಲ್ಲ ಸ್ಯಾರೀಸ್ಗೂ. ಇದು ಅಷ್ಟೇ ನಿಮಗೆ ಸ್ಕೈ ಬ್ಲೂಗೆ ನ್ಯಾವಿ ಬ್ಲೂ ಕಲರ್ ಕಾಂಬಿನೇಷನು. ಎಲ್ಲ ಕಲರ್ಸನ್ನು ನಾನು ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ. ಯಾರಿಗೆಲ್ಲ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನೀವು ಬುಕ್ ಮಾಡ್ಕೋಬೋದು. ಇದು ಸ್ವಲ್ಪ ಡಾರ್ಕ್ ಮೆಂತ್ಯ ಕಲರ್ ಬರುತ್ತೆ ನಿಮಗೆ. ಇದಕ್ಕೂ ಸ್ನಫ್ ಕಲರ್ ಕಾಂಬಿನೇಷನ್ ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಗೊತ್ತಾಗ್ತಿದೆ ಕಲರ್ಸು ಡಿಫ್ರೆಂಟ್ ಇದೆ. ಇದು ಸ್ವಲ್ಪ ಲೈಟ್ ಕಲರ್ ಇದೆ, ಇದು ಸ್ವಲ್ಪ ಡಾರ್ಕ್ ಕಲರ್ ಇದೆ. ಎರಡು ಕಲರ್ಸು ನಾನು ಹಿಂಗಿಟ್ಟು ತೋರಿಸ್ತಿದ್ದೀನಿ. ನಿಮಗೆ ಯಾರಿಗೆ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ಮಾಡಿದ್ರೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಸಿಗುತ್ತೆ. ನಿಮಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆದರೂ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ನ ಬುಕ್ ಮಾಡ್ಬೋದು, ನೀವು ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಯಾವ ಸ್ಯಾರಿ ಇವತ್ತು ಪರ್ಚೇಸ್ ಮಾಡಿದ್ರು ಓನ್ಲಿ ತ್ರಿಬಲ್ ನೈನ್ ಇರುತ್ತೆ, ಮತ್ತು ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಆಫರ್ಸು ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟು ಒಳ್ಳೆ ಆಫರ್ಸ್ನ ನಿಮಗೆ ಬೇರೆ ಟೈಮಲ್ಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.